ಎಲ್ಲ ಆತ್ಮೀಯರೇ, ಭಾರತ ದೇಶ ಕೃಷಿ ಅವಲಂಬಿತವಾಗಿರುವಂತಹ ದೇಶ. ಭಾರತದಲ್ಲಿರುವ ಬಹುತೇಕ ಜನಗಳು ಶೇಕಡ ಎಪ್ಪತ್ತರಷ್ಟು ಅದಕ್ಕಿಂತ ಮೀರಿ ಜನಗಳು ಕೃಷಿಯನ್ನು ಅವಲಂಬಿಸಿ ಬದುಕುವಂತಹ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ನಮ್ಮ ಭಾರತ ಇರುವಂತಹದ್ದೇ ಹಳ್ಳಿಗಳಲ್ಲಿ. ಹಳ್ಳಿಗಳು ಯಾವತ್ತೂ ಕೂಡ ಕೃಷಿಯೇ ಅವರ ಜೀವಾಳವಾಗಿರುವಂತಹದ್ದು. ಆದ್ದರಿಂದಲೇ ನಮ್ಮ ರೈತರು ದೇಶದ ಬೆನ್ನೆಲುಬು ಅಂತೇಳಿ ಕರೆಸಿಕೊಂಡು ಅನ್ನದಾತ ರೈತ ಅಂತ ಭಾವನೆಯೊಂದಿಗೆ ಇವತ್ತು ಯಾವತ್ತೂ ರೈತನ ಬಗ್ಗೆ ಅಷ್ಟು ಗೌರವವನ್ನು ನಮ್ಮ ದೇಶ ಉಳಿಸಿಕೊಂಡು ಬಂದಿದೆ. ಈಗ ಬದಲಾದ ಪರಿಸ್ಥಿತಿಯಲ್ಲಿ ಆಧುನಿಕತೆ ಬೆಳೆದ ಹಾಗೆ ಹೊಸ ಹೊಸ ತಳಿಗಳು ಬರ್ತಾ ಹಳೆಯ ತಳಿಗಳು ಮತ್ತು ಹಳೆಯ ಪದ್ಧತಿ ಬೇಸಾಯಗಳು ಕೂಡ ಅಳೀತಾ ಇದ್ದಾವೆ. ಹಿಂದೆ ಆಹಾರವೇ ಔಷಧವಾಗಿರ್ತಾ ಇತ್ತು, ಇಂದು ಔಷಧವೇ ಆಹಾರವಾಗುವ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕಾರಣ ನಾವಿರುವ ಪರಿಸರದ ಕಲುಷತೆ, ಸೇವಿಸುವ ಆಹಾರದಲ್ಲಿ ಆಗ್ತಾ ಇರುವಂಥ ಬದಲಾವಣೆಗಳು, ಕುಡಿಯುವ ನೀರು, ಇವೆಲ್ಲವೂ ಕೂಡ ಇವತ್ತು ಕಲುಷಿತಗೊಂಡು ಮನುಷ್ಯನ ಆರೋಗ್ಯದ ಮೇಲೆ ಬಹುದೊಡ್ಡ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಅವನ ಆಯುಷ್ಯ ಮತ್ತು ಆರೋಗ್ಯ ಎರಡೂ ಕೂಡ ಸಂಕೋಚಗೊಳ್ಳುತ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಅನೇಕ ಹೊಸ ಹೊಸ ತಳಿಗಳನ್ನು ಕಂಡುಹಿಡಿತಾ ಇದ್ದಾರೆ. ಅದರಲ್ಲಿ ಕುಲಾಂತರ ತಳಿಗಳು ಅಂತೇಳಿ, ಬೀಜಗಳು ಅಂತೇಳಿ ತರ್ತಾ ಇದ್ದಾರೆ. ಅದರಿಂದಾಗಿ ಹೆಚ್ಚು ಬೆಳೆಯಬಹುದು, ಅದನ್ನು ಹೆಚ್ಚು ಇಳುವರಿಯನ್ನು ಪಡ್ಕೊಳ್ಬೋದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಹೊಸ ತಳಿಗಳನ್ನು ಇವತ್ತು ಜಾರಿಗೊಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಅನೇಕ ಒಂದು ಅದರ ಪರಿಣಾಮವನ್ನು ಕುರಿತು ಅನೇಕ ತಜ್ಞರು ಪರಿಶೀಲಿಸಿ ಪ್ರಯೋಗವನ್ನು ಮಾಡಿ ಅದರಿಂದ ಆಗುವ ಅನಾಹುತಗಳ ಬಗ್ಗೆ ಬೆಳಕು ಚೆಲ್ತಾ ಇದ್ದಾರೆ. ಇವತ್ತು ಕುಲಾಂತರ ತಳಿಗಳಿಂದ ಬೆಳೆದಂಥ ಆಹಾರವನ್ನು ಸ್ವೀಕರಿಸುವುದರಿಂದ ಮನುಷ್ಯನ ಆಹಾರ ಆರೋಗ್ಯದ ಮೇಲೆ ಬಹುದೊಡ್ಡ ಕೆಟ್ಟ ಪರಿಣಾಮ, ಅದರಲ್ಲಿಯೂ ಕೂಡ ಇವತ್ತು ಹರಡ್ತಾ ಇರುವಂತಹ ಇವತ್ತು ಕ್ಯಾನ್ಸರ್ ರೋಗ ಇರ್ಬೋದು, ಮಧುಮೇಹ, ಸಂಧಿವಾತದಂಥ ರೋಗಗಳು, ಇಂತಹ ಬಹುದೊಡ್ಡ ತೀವ್ರತರವಾದ ಕಾಯಿಲೆಗಳು ಇವತ್ತು ಮನುಷ್ಯ ತುತ್ತಾಗ್ತಾ ಇದ್ದಾನೆ. ಅದರ ಜೊತೆಗೆ ಈಗ ಯಾವುದೇ ಒಂದು ಬೇಸಾಯದಲ್ಲಿ ಜೇನುನೊಣಗಳು ಮತ್ತಿತರ ಪ್ರಾಣಿ ಪಕ್ಷಿಗಳು ಅದರ ಮೇಲೆ ಓಡಾಡಿದಾಗ ಅದು ಪರಾಗಸ್ಪರ್ಶವಾಗಿ ಹೆಚ್ಚಿನ ಒಂದು ಪ್ರಯೋಜನ ಉಂಟಾಗ್ತಾ ಇತ್ತು. ಈ ಕುಲಾಂತರ ತಳಿಗಳಿಂದ ಆ ಪ್ರಾಣಿಗಳ ಪಕ್ಷಿಗಳ ಮೇಲೂ ಕೂಡ ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಇದೆಲ್ಲವನ್ನು ಮನಗಂಡು ಇವತ್ತು ನಮ್ಮ ಆಹಾರ ಬೆಳೆಗಳಲ್ಲಿ ಒಂದು ಉತ್ತಮ ಹಳೆಯ ಪದ್ಧತಿಗಳನ್ನು ಮತ್ತು ಗಾಂಧಿ ಪ್ರಣೀತವಾದಂತಹ ರೀತಿಯಲ್ಲಿ ಅಥವಾ ಸಾವಯವ ಅಥವಾ ಪ್ರಾಕೃತಿಕವಾದಂತಹ ರೀತಿಯಲ್ಲಿ ಇವತ್ತು ನಾವು ಬೇಸಾಯವನ್ನು ಮಾಡಿ ಉತ್ತಮ ಬೆಳೆಗಳನ್ನು ತೆಗೆದು ಜನಗಳ ಆರೋಗ್ಯವನ್ನು ಉಳಿಸಬೇಕಾಗಿರುವಂತಹದ್ದು, ಜನಗಳ ಆರೋಗ್ಯದ ಜೊತೆಗೆ ಪರಿಸರದ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಭಾರತದಲ್ಲಿ ನಡೀತಾ ಇರುವಂತಹ ಈ ಅಪಾಯಕಾರಿಯಾದಂತಹ ಈ ಕುಲಾಂತರ ತಳಿ ಅಂತ ಬೀಜಗಳು ಅಂತ ಏನು ಕರೀತಾ ಇದ್ದಾರೆ, ಜಿ ಎಂ ಎಚ್ ಡಿ ಅಂತ ಏನು ಕರೀತಾ ಇದ್ದಾರೆ, ಅದರ ಒಂದು ಬರುವಿಕೆಗೆ ಬಹು ಎಲ್ಲರೂ ಕೂಡ ಅದನ್ನು ವಿರೋಧಿಸಬೇಕಾಗಿರುವಂತಹದ್ದು, ಅದರನ್ನು ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಬೆಳಕು ಚೆಲ್ಲಬೇಕಾಗಿರುವಂತಹದ್ದು ಎಲ್ಲರ ಕರ್ತವ್ಯ ಆಗಿರುವಂತಹದ್ದು. ಇಂತಹ ಸಂದರ್ಭದಲ್ಲಿ ನಮ್ಮ ಗಾಂಧೀಜಿ ಸಹಜ ಬೇಸಾಯ ಆಶ್ರಮವನ್ನು ಮಾಡಿರುವ ಶ್ರೀ ಮಂಜುನಾಥ್ ಅವರು ಒಂದು ಬಹಳ ದೊಡ್ಡ ಒಂದು ಕಾರ್ಯವನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಅನೇಕ ವರ್ಷಗಳಿಂದ ಅವರು ಗಾಂಧಿ ಪ್ರಣೀತವಾದಂತಹ ಜೀವನ ಪದ್ಧತಿಯನ್ನು ಅಳವಡಿಸಿಕೊಂಡು ಆ ಕೃಷಿಯನ್ನು ಮಾಡುವಂತಹ ಒಂದು ಆದರ್ಶ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಪ್ರಾಯೋಗಿಕವಾಗಿ ಅಲ್ಲಿ ಎಲ್ಲವನ್ನು ಕೂಡ ತಿಳಿಸಿಕೊಡ್ತಾ ಬರ್ತಾ ಇದ್ದಾರೆ. ಇವಾಗ ಅವರ ಆಶ್ರಮದಲ್ಲಿ, ಅವರ ಆಶ್ರಯದಲ್ಲಿ ಇವಾಗ ಒಂದು ದೊಡ್ಡ ಸತ್ಯಾಗ್ರಹವನ್ನೇ ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಈ ತಿಂಗಳ ಇಪ್ಪತ್ತೊಂಬತ್ತರಿಂದ ನಾಲ್ಕು ದಿನಗಳ ಕಾಲ ಏನು ಗಾಂಧೀಜಿಯವರ ಜನ್ಮ ದಿನೋತ್ಸವ ಬರ್ತಾ ಇದೆ, ಜಯಂತಿ ಬರ್ತಾ ಇದೆ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಏನು ಕುಲಾಂತರ ತಳಿಯ ವಿರುದ್ಧವಾಗಿ ಒಂದು ಸತ್ಯಾಗ್ರಹ ಆಂದೋಲನವನ್ನು ಶಾಂತಿಯುತವಾಗಿ ಮಾಡುವುದರ ಮೂಲಕ ಅದನ್ನು ತಡೆಗಟ್ಟುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂತಹದ್ದು ಕೂಡ ನಾವೆಲ್ಲ ಅದಕ್ಕೆ ಮೆಚ್ಚಿಕೊಳ್ಬೇಕಾಗಿರುವಂತಹದ್ದು. ಇವತ್ತು ಯಾವುದೇ ಇರಲಿ, ಒಳ್ಳೆಯದು ಬೇಕು, ಕೆಟ್ಟದ್ದನ್ನು ದೂರ ಸರಿಸಬೇಕು. ಬಹುಜನ ಅಂದರೆ ಜನಗಳ ಎಲ್ಲರಿಗೂ ಕೂಡ ಉಪಯೋಗವಾಗುವಂತಹ ರೀತಿಯಲ್ಲಿ ಅದು ಅನುಕೂಲ ಆಗಬೇಕೇ ಹೊರತು ಅನಾನುಕೂಲ ಆಗಬಾರದು ಯಾರಿಗೂ ಕೂಡ. ಆದ್ದರಿಂದ ಪ್ರತಿಯೊಬ್ಬ ಜೀವಿಯ ಒಂದು ಆರೋಗ್ಯ, ಅವನ ಜೀವನ ಮಟ್ಟ ಸುಧಾರಣೆ, ಅವನ ಆಯುಷ್ಯ ವೃದ್ಧಿ ಇವೆಲ್ಲವನ್ನೂ ಕೂಡ ಒಳಗೊಂಡಂತೆ ಜನಗಳಿಗೆ ತಿಳುವಳಿಕೆಯನ್ನು ಉಂಟು ಮಾಡಬೇಕು, ಜಾಗೃತಿಯನ್ನು ಉಂಟು ಮಾಡಬೇಕು, ಸರ್ಕಾರಕ್ಕೂ ಕೂಡ ಈ ಬಗ್ಗೆ ಮನವರಿಕೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಶ್ರೀ ಮಂಜುನಾಥ್ರವರು ತಮ್ಮ ಗಾಂಧೀಜಿ ಸಹಜ ಬೇಸಾಯ ಆಶ್ರಮದಲ್ಲಿ ಮೂರ್ನಾಲ್ಕು ದಿನಗಳ ಕಾಲ ಶಾಂತಿಯುತವಾದ ಸತ್ಯಾಗ್ರಹವನ್ನು ಮಾಡ್ತಾ ಇರುವಂತಹದ್ದು ನಿಜಕ್ಕೂ ಕೂಡ ಸ್ವಾಗತಾರ್ಹವಾಗಿರುವಂತಹದ್ದು. ಇದರಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಈ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ಪಡ್ಕೊಂಡು ಆ ಜೊತೆಗೆ ಎಲ್ಲರಲ್ಲಿ ಜಾಗೃತಿಯನ್ನು ಉಂಟು ಮಾಡುವಂಥ ಕೆಲಸವನ್ನು ಉಂಟು ಮಾಡಲಿ ಅಂತ ಹಾರೈಸ್ತಾ ಈ ಒಂದು ಆಂದೋಲನ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.